ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಈ ಒಂದು ಸಂಚಿಕೆಯ ಕೊನೆಯ ಭಾಗದಲ್ಲಿ, ಅಂದರೆ ಈ ದಿನದ ಭವಿಷ್ಯದ ಕೊನೆಯ ಭಾಗದಲ್ಲಿ ತಿಳಿಸ್ತಕ್ಕಂಥದ್ದು ಹಿತಶತ್ರುಗಳು, ಹಾಗೆ ಶತ್ರುಗಳನ್ನು ದೂರ ಮಾಡ್ತಕ್ಕಂಥದ್ದು ಅತೀ ಸರಳವಾಗಿರ್ತಕ್ಕಂಥ ತಂತ್ರ ಯಾವುದು ಗುರುಗಳೇ? ಖಂಡಿತ ಕೊನೆಯವರೆಗೂ ನೋಡಿ, ನಾನು ಹೇಳ್ತೇನೆ ಅದನ್ನು. It's a very ತುಂಬ ಸರಳವಾಗಿರ್ತಕ್ಕಂಥ ಪರಿಹಾರ. ಜೊತೆಗೆ ಇವತ್ತಿನ ಪಂಚಾಂಗವನ್ನು ತಿಳ್ಕೊಂಡು ರಾಶಿ ಭವಿಷ್ಯವನ್ನು ತಿಳ್ಕೊಂಡು ತದನಂತರ ಮುಂದುವರಿತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಈ ದಿನ ದ್ವಾದಶ ತಿಥಿ, ತದನಂತರ ತ್ರಯೋದಶ ತಿಥಿ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಶುಕ್ಲಪಕ್ಷ, ಗರಿಗ ಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕೌಳವಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 5:10 6:46. ಹಾಗೆ ಯಮಗಂಡ ಕಾಲ ಇರ್ತಕ್ಕಂಥದ್ದು ಮಧ್ಯಾಹ್ನ 12:21 1:57. ಗುಳಿಕ ಕಾಲ ಮಧ್ಯಾಹ್ನ 3:54 5:19. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಇದು ಸಂಜೆ 5:26 6:21 ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಬೆಳಗ್ಗೆ 10 ಗಂಟೆಯಿಂದ 10:56 ಉತ್ತಮ ಮುಹೂರ್ತ ಭಾಗವಲ್ಲ. ಚಂದ್ರ ತುಲಾರಾಶಿಯಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ, ವ್ಯಾವಹಾರಿಕವಾಗಿ ಲಾಭಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯತೆ, ಮದುವೆ ಕಂಕಣ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದಿರುತ್ತೆ. ಟ್ರೆಮೆಂಡಸ್ ಲಾಭ ಬರ್ತಕ್ಕಂಥದ್ದಿರುತ್ತೆ. ಕೇವಲ ಇಲ್ಲಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶನಿಯ ಆರಾಧನೆ, ಶಿವನ ಆರಾಧನೆ ಭಾಳ ವಿಶೇಷವಾಗಿ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಖಂಡಿತ ಎದುರಾಳಿ ನಿಮ್ಮ ಸ್ನೇಹಿತರು ಮತ್ತೊಂದು ಲಾಭ ಬರ್ತಕ್ಕಂಥ ಸಾಧ್ಯತೆ ಇವತ್ತು ತುಂಬ ಜಾಸ್ತಿ ಇದೆ. ಒಳ್ಳೆಯದಾಗಲಿ. ಹಾಗೆ ಆ ವೃಷಭ ರಾಶಿಯವರ ಒಂದು ಫಲಾನುಫಲಗಳನ್ನು ನೋಡಿದ್ರೆ ಖಂಡಿತ ವೃಷಭ ರಾಶಿಯವರಿಗೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಶತ್ರು ಜಯ, ಶತ್ರುವಿನ ಒಂದು ಜಯವನ್ನು ಸಾಧಿಸ್ತಕ್ಕಂಥದ್ದು ನಾವು ನೋಡ್ಬೋದು. ಶತ್ರುವಿನ ಎದುರಾಳಿ ಯಾರು ಎದುರಾಳಿ ಇದ್ದಾರೋ ಅವ್ರನ್ನ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ನಿಮ್ಮ ಮೆಂಟಲಿ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಕೊಡ್ತದೆ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಡಿಫರೆನ್ಸ್ ಇರತಕ್ಕಂಥದ್ದು. ಆದರೆ ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಲಾಭಲಭ್ಯ, ಒಳ್ಳೆಯ ಆಲೋಚನೆಗಳು, ಹೆಸರು ಕೀರ್ತಿ ಪ್ರತಿಷ್ಠೆ, ಉತ್ತಮ ಬಾಂಧವ್ಯತೆ ಇರತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಲೇಸಿನೆಸ್ ಕಾಡ್ತದೆ, ಸೋಂಬೇರಿತನ. ಏ ಹೋಗಪ್ಪ, ಯಾರು ಹೇಳ್ತಾರೆ, ಯಾವುದು ಎಲ್ಲಿಗೆ ಹೋಗ್ತಾರೆ ಅಂತಕ್ಕಂಥ ಮನೋಭಾವ. ಪ್ರಯಾಣಗಳಿದ್ದಕ್ಕಿದ್ದಾಗೆ ಬರ್ಬೋದು. ಆದರೆ ಮಿಥುನ ರಾಶಿಯವರಿಗೆ ಅನಿವಾರ್ಯವಾಗಿ ಸುಳ್ಳು ಹೇಳ್ತಕ್ಕಂಥದ್ದು ಬರ್ತದೆ. ಇದನ್ನು ತಪ್ಪಿಸಿ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಮೇಲೆ ಅಪನಂಬಿಕೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ತೋರ್ತದೆ. ಏನಿದೆಯೋ ಅದನ್ನು ಒಪ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಸುಳ್ಳನ್ನು ದೂರ ಇಡೀ ದಿನ ಖಂಡಿತ ಸಮಸ್ಯೆ ಬರ್ತದೆ. ಸಾಧ್ಯವಾದರೆ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭತ್ವಾಗುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಈ ದಿನ ಪ್ರಯಾಣದಲ್ಲಿ ಎಚ್ಚರ. ಭೂಮಿ ಖರೀದಿ ಮಾಡ್ತಾ ಇದ್ದೀರಾ, ಸ್ವಲ್ಪ ಎಚ್ಚರಿಕೆ ಇರ್ರಿ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಸ್ವಲ್ಪ ಕಷ್ಟ ಸಾಧ್ಯ ಈ ದಿನ. ಅಗತ್ಯವಾಗಿ ರಾಹು ಶಾಂತಿ, ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳನ್ನು ದಾನ ಕೊಡಿ. ಸಾಧ್ಯವಾದರೆ ನಿಮ್ಮ ಪ್ರಯಾಣದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಓಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭತ್ವಾಗ್ತದೆ. ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ನಿಮ್ಮ ಎದುರಾಳಿಗಳಿಂದ ಮೋಸ, ಸಂಗಾತಿಯಿಂದ ವ್ಯಾವಹಾರಿಕವಾಗಿ ಮೋಸ ಆಗ್ತಕ್ಕಂಥದ್ದು ಇರ್ತದೆ. ನಿಗೂಢ ಕಾರ್ಯತೆ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಸಮಸ್ಯೆಗೆ ಈಡು ಮಾಡ್ತಕ್ಕಂಥ ಸಾಧ್ಯತೆ ಬರ್ತದೆ, ಸ್ವಲ್ಪ ಎಚ್ಚರ. ಆದರೆ ಕೆಲವೊಂದು ಕ್ಷೇತ್ರ ಫಲದವ್ರಿಗೆ ಸ್ವಲ್ಪ ಮಟ್ಟಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಆದರೆ ಸಮಸ್ಯೆ ಚೂರು ಇರೋದ್ರಿಂದ ಸಾಧ್ಯವಾದಷ್ಟು ನೀವು ಶಿವನ ಅಷ್ಟೋತ್ತರಗಳನ್ನು, ಶಿವನ ಒಂದು ಶಿವನಿಗೆ ಬಿಲ್ವಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಧನಲಾಭ ಇರ್ತಕ್ಕಂಥದ್ದು, ವ್ಯಾಪಾರ ಲಾಭ ಇರ್ತಕ್ಕಂಥ ಸಾಧ್ಯತೆ ಬರ್ತದೆ. ತಮ್ಮ ಕೆಲಸದಲ್ಲಿ ಲಾಭಗಳನ್ನು ನೋಡ್ತಕ್ಕಂಥದ್ದು ಇರ್ತದೆ. ಆ್ಯಕ್ಟಿವ್ ಮೈಂಡ್ ತುಂಬ ಜಾಸ್ತಿ ಇರುತ್ತೆ. ವಿಶೇಷವಾಗಿ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಧನ ವೃದ್ಧಿ ಇರ್ತಕ್ಕಂಥ ದಿನ, ಖಂಡಿತ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರಿಗೆ ಅತಿಯಾದಂಥ ಒಂದು ವ್ಯಾಮೋಹಗಳು, ಏನು ನಾನು ಇನ್ನಷ್ಟು ಮಾಡಬೇಕು ಅಂತಕ್ಕಂಥ ವ್ಯಾಮೋಹಗಳು ಜಾಸ್ತಿ ಆಗ್ತದೆ. ಸ್ವಲ್ಪ ಸೋಂಬೇರಿತನ ಕಾಡಿದ್ರೂ ಸಹಿತವಾಗಿ ಒಂದು ಆಕ್ಟಿವ್ ಮೈಂಡ್ ಇರ್ತಕ್ಕಂಥ ದಿನ. ಜೊತೆಗೆ ಒಂದು ವಿಶೇಷವಾಗಿ ತಮ್ಮ ಪ್ರಯತ್ನದಿಂದ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ದಿನ. ಟ್ರೇಡಿಂಗಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ, ತಮ್ಮ ಒಂದು ಮಾತಿನ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ತುಲಾರಾಶಿಯವರಿಗೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾನುಫಲಗಳು ಖಂಡಿತ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಭೂಮಿಯ ವಿಚಾರ, ಮನೆಯ ವಿಚಾರ, ಇದರೆಲ್ಲ ಸ್ವಲ್ಪ ಎಚ್ಚರಿಕೆ. ಹಾಗೆ ಸ್ವಲ್ಪ ಈ ದಿನ ಪ್ರಯಾಣದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ. ಯಾರೊಟ್ಟಿಗೂ ಬೆರಿದಲೇ ಇರತಕ್ಕಂಥ ಮನಸ್ಥಿತಿ ಬರ್ತದೆ ಈ ದಿನ. ಇದಕ್ಕಿದ್ದಾಗೆ ಪ್ರಯಾಣಗಳು ಬರಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಷ್ಟ ಇರತಕ್ಕಂಥ ದಿನ. ನಾನು ಹೇಳಿದಾಗೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ, ಶುಭ ಆಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಖಂಡಿತ ತುಂಬ ಲಾಭ ಇರ್ತಕ್ಕಂಥ ದಿನ ಧನುರಾಶಿಯವರಿಗೆ. ಈ ಕ್ರಿಯೇಟಿವಿಟಿ ಅಥವಾ ಕ್ರಿಯೇಟಿವ್ ಫೀಲ್ಡು, ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಕೆಲವೊಂದು ಮಾತಿನಿಂದಲೇ ಒಂದು ವಿಚಾರಗಳನ್ನು ಗೆಲ್ತಕ್ಕಂಥವ್ರಿಗೆ ಅತ್ಯಂತ ಶುಭದ ದಿನ. ಮ್ಯಾಕ್ಸಿಮಮ್ ರೆಸ್ಟ್ಲೆಸ್ ಆಗಿ ಹಣ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ನೀವು ಆ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಉತ್ತಮ ಕಮಿಷನ್ ಬರ್ತದೆ, ಖಂಡಿತ ಒಳ್ಳೆಯದಾಗುತ್ತೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಮಕರ ರಾಶಿಯವರಿಗೂ ಕೂಡ ಒಂದು ಧನವೃದ್ಧಿ ಇರ್ತಕ್ಕಂಥ ಕಾಲ. ಆದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಆಲೋಚನೆ ಮಾತುಗಳ ಮೇಲೆ ಹಿಡಿತವನ್ನು ಸಾಧಿಸಿ ಲಾಭ ಬರ್ತದೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರ್ತಕ್ಕಂಥದ್ದು ಈ ಮಕರ ರಾಶಿಯವರಿಗೆ ತೋರಿಸ್ತದೆ. ಪ್ರಯಾಣಗಳು ಬರ್ಬೋದು. ಹಾಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ನಿಮ್ಮ ಮಾತಿನಿಂದ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ಬೇರೆ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದಿರುತ್ತೆ. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯ ಕದಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರೋದ್ರಿಂದ ನಿಮ್ಮ ಮಾತಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಇದಕ್ಕಿದ್ದಾಗೆ ಪ್ರಯಾಣಗಳು ಬೆಳೀತದೆ. ತುಂಬ ಡಿಸ್ಟರ್ಬೆನ್ಸ್ ಮೈಂಡ್ ಇರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆದರೂ ಕೂಡ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು. ಈ ದಿನ ನಿಮ್ಮ ಮಾತನ್ನು ತುಂಬ ಜನ ಫಾಲೋ ಅಪ್ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಅಫ್ಕೋರ್ಸ್ ನೀವು ಅವ್ರು ಹೇಳಿದ್ರು ಆ ಥರ ಆ ಥರ ಕೆಲಸ ಆಯಿತು ಅಂತಕ್ಕಂಥ ಮಾತುಗಳು ನಡೆದೇ ನಡೀತದೆ. ಮಿಲಗಿ ನೀವೊಬ್ಬರು ಧಾರ್ಮಿಕ ವ್ಯಕ್ತಿಯಾಗಿ ಈ ದಿನ ಕಾಣಿಸ್ತಕ್ಕಂಥ ಸಾಧ್ಯತೆಗಳು ಕುಂಭರಾಶಿಯವರಿಗೆ ಬರ್ತದೆ. ಓಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಹೇಳಿ ಇನ್ನಷ್ಟು ಶುಭತ್ವ ಆಗ್ತದೆ. ಹಾಗೆ meena rashi ಯವರ ಈ ದಿನದ ಫಲಾಫಲ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳೇಬೇಕು ತಾವು. ಅನ್ನೆಸೆಸರಿ ಯಾವುದೇ ವಿಚಾರಗಳು ತಲೆ ಹಾಕ್ಬೇಡಿ. ಸ್ವಲ್ಪ ಈ ದಿನ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶನೂ ಬರ್ತದೆ. ನೀವು ತಪ್ಪದೆ ದುರ್ಗಾ ದೇವಸ್ಥಾನಕ್ಕೆ 6 ಕೆಂಪು ದಾಸವಾಳವನ್ನು ತಗೊಂಡೋಗಿ ಅಲ್ಲೇ ಕೂತ್ಕೊಳ್ಳಿ. ಕೂತ್ಕೊಂಡು ಕೇವಲ ಒಂದು 6 ಬಾರಿ ಆದರೂ ಓಂ ದುಂ ದುರ್ಗೆ ದುರ್ಗತಿನಾಶಿನಿ, ಓಂ ದುಂ ದುರ್ಗೆ ದುರ್ಗತಿನಾಶಿನಿ ಅಂತ 6 ಬಾರಿ ಹೇಳಿ ಆ ತಾಯಿಗೆ ಈ ದಾಸವಾಳವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಗುರುಗಳೇ ದಾಸವಾಳ ಸಿಗಲಿಲ್ಲ ಅಂದರೆ ಕೆಂಪು ಗುಲಾಬಿಯನ್ನಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಸ್ನೇಹಿತರೆ, ನಮಗೆ ಹಿತಶತ್ರುಗಳು, ಗೊತ್ತಿಲ್ಲದಲೇ ಇರ್ತಕ್ಕಂಥ ಶತ್ರುಗಳು, ಯಾವುದೋ ಒಂದು ರೀತಿಯಲ್ಲಿ ಬರ್ತಕ್ಕಂಥ ಶತ್ರುಗಳು, ಏನೇ ಒಬ್ಬರು ಶತ್ರುಗಳಿದ್ದಾರೆ ಅಂದಾಗ ಮನೆಯಲ್ಲೇ ಕೆಲಸ ಮಾಡ್ಕೊಳ್ಳಿ. ಕೇವಲ ಅರಳಿ ಎಲೆಯನ್ನು ತಗೊಂಬನ್ನಿ, ಅರಿಶಿಣವನ್ನು ಗಂಗಾಜಲದಲ್ಲಿ ಕಳಸ್ಕೊಳ್ಳಿ, ದಾಳಿಂಬೆ ಕಡ್ಡಿಯ ಸಹಾಯದಿಂದ ಶತ್ರುವಿನ ಹೆಸರು ಗೊತ್ತಿದ್ರೆ ಬರೀರಿ, ಅಲ್ವಾ ಸರ್ವ ಶತ್ರು ಉಚ್ಚಾಟನಾಯ ಅಂತ ಬರೀರಿ ಆ ಎಲೆಯ ಮೇಲೆ, ಅರಳಿ ಎಲೆ ಮೇಲೆ ಬರೆದು ಅದನ್ನು ಅಂಗಾತ ಹಿಂಗಿಡಿ ಇಟ್ಟು ಒಂದು ಉದ್ಧರಣೆಯಲ್ಲಿ ತಗೊಂಡು ಅಥವಾ ಬೇರೆಯದ ಸಹಾಯದಿಂದ ಅದರ ಮೇಲೆ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಮಂತ್ರವನ್ನು ಹೇಳಿ ನೀರು ಬಿಡ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡಿ. ಪ್ರತಿ ದಿವಸ 21 ಬಾರಿ 21 ದಿನಗಳ ಕಾಲ ಇದನ್ನು ಪ್ರಾರಂಭವನ್ನು ಮಾಡಿ. ಯಾವುದೇ ದಿನ ಪ್ರಾರಂಭವನ್ನು ಮಾಡಿ, ಇದೇ ಕಷ್ಟಿ ಇಂಥ ದಿವಸನೇ ಅಂತ ಏನಿಲ್ಲ.
ಭಾನುವಾರಗಳಂದು ನೀವು ಭಾನುವಾರ ಇವತ್ತು ಹೇಳಿದ್ದೀನಿ, ಭಾನುವಾರ ಅಂತ ಕಮೆಂಟ್ಸ್ ಮಾಡಿ, ನೀವು 21 ದಿವಸ ಭಾನುವಾರದವರೆಗೂ ಮಾಡಿ. ಶತ್ರುಗಳು ವಿನಾಶ ಖಂಡಿತ. ನಿಮ್ಮನ್ನು ಬಿಟ್ಟೋಗ್ಬೇಕಾ, ಶತ್ರುಗಳು ದೂರ ಹೋಗ್ಬೇಕಾ, ಈ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಮಾಡಿ. ಪ್ರತಿ ದಿವಸ ಒಂದು ಎಲೆ ತೊಗೊಂಬನ್ನಿ, ಬರೀರಿ, ಮತ್ತು ಅರಳಿ ಬರದ ಬುಡಕ್ಕೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ಅದನ್ನು ಮ್ಯಾಕ್ಸಿಮಮ್ ಶತ್ರುಗಳು ದೂರ ಆಗುತ್ತೆ, ಶುಭತ್ವ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.